ಜಿಂದಾಬಾದ್ ಜಿಂದಾಬಾದ್ ಏಕ್ ಕಳಿ ಬಿ ಕಳಿ, ಏಕ್ ಕಳಿ ಬಿ ಕಳಿ, ಏಕ್ ಕಳಿ ಬಿ ಕಳಿ, ಜಿಂದಾಬಾದ್ ಜಿಂದಾಬಾದ್. ಸಿದ್ದಲಿಂಗ ಸ್ವಾಮಿ ಜೈಲಿಗೆ ಹಾಕ್ಲೇಬೇಕು, ಹಾಕ್ಲೇಬೇಕು. ಸಿದ್ದಲಿಂಗ ಸ್ವಾಮಿ ಜೈಲಿಗೆ ಹಾಕ್ಲೇಬೇಕು, ಹಾಕ್ಲೇಬೇಕು. ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಅರೆಸ್ಟ್ ಮಾಡಲೇಬೇಕು, ಮಾಡಲೇಬೇಕು. ಕೇಸು ದಾಖಲೆ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
ನಾವು ಇಲ್ಲಿ ಆಂದೋಲನ ಸ್ವಾಮಿ ಏನಪ್ಪ ಅಂದ್ರ ಈ ದಲಿತರ ಬಗ್ಗೆದಾಗ ಏನಪ್ಪ ಅಂದ್ರ ಹಗುರವಾಗಿ ಮಾತಾಡಿದ್ದಾರೆ. ಅದಕ್ಕಾಗಿ ನಾವೇನಪ್ಪ ಅಂದ್ರ ಸಮನ್ವಯ ಸಮಿತಿ ಕಡೆಯಿಂದ ಏನಪ್ಪ ಅಂತಾರೆ ಇವತ್ತೇನಪ್ಪ ಅಂದ್ರ ನಾವು ಆ ತಹಸೀಲ್ದಾರ್ ಅವರಿಗೆ ಏನಪ್ಪ ಅಂದ್ರೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಇದು ಸಣ್ಣ ಕಾರ್ಯಕ್ರಮ, ಇದು ಇದೇನು ದೊಡ್ಡದಲ್ಲ, ಇದು ಸಣ್ಣದು. ಇದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಆಂದೋಲನ ಸ್ವಾಮಿ ನಿನ್ನ ಮಠಕ್ಕೆ ಏನಪ್ಪ ಅಂದ್ರೆ ನಾವೆಲ್ಲ ಮುತ್ತಿಗೆ ಹಾಕೋರಿವಿ. ಈ ಈ ನಾವು ಮನವಿ ಪತ್ರಕ್ಕೆ ಏನಪ್ಪ ಅಂದ್ರೆ ಸ- ಏನಪ್ಪ ಸ್- ಸ್ಪಂದನೆ ಕೊಟ್ರ ಸರಿ, ಸ್ಪಂದನೆ ಕೊಡಲಿಲ್ಲ ಏನಪ್ಪ ಅಂದ್ರೆ ನಿನ್ನ ಮಠಕ್ಕೆ ಏನಪ್ಪ ಅಂದ್ರೆ ನಾವೇನಪ್ಪ ಅಂದ್ರೆ ಮುತ್ತಿಗೆ ಹಾಕೋದು ಮಾತ್ರ ಗ್ಯಾರಂಟಿ. ನೀ ಏನಪ್ಪ ಅಂದ್ರೆ ನಾವು ಇತ್ತ ಇಂಥ ಸ್ವಾಭಿಮಾನಿಗಳಿಗೆ, ಇಂಥ ದಲಿತರುಗಳಿಗೆ ನೀವು ಹಗುರಾಗಿ ಮಾತಾಡ್ತಿಲ್ಲ. ನಿನ್ನ ಬಳಿ ಇರ್ತಕ್ಕಂಥ ನೀಚ ಕೃತ್ಯ, ನೀಚ ವಿಚಾರಗಳನ್ನ ತೆಗೆದುಹಾಕಿ ಈಗ ಒಳ್ಳೆಯ ವಿಚಾರಗಳನ್ನ ಬಿತ್ತನೆ ಮಾಡ್ಕೋಬೇಕು. ಯಾಕಂದ್ರೆ ನೀನು ಕಾಕಿ ಕಾವಿ ಹಾಕಿದಿ, ಅದಕ್ಕಾಗಿ ನಾವು ಹೇಳಕತ್ತೀನಿ ಸ್ವಾಮಿ. ಅದಕ್ಕಾಗಿ ಏನಪ್ಪ ಅಂದ್ರೆ ಎಲ್ಲರೂ ಸ್ವಾಮಿಗೆ ನಾವು ಮಾತಾಡ್ತಾ ಇಲ್ಲ. ನೀ ಆಂದೋಲನ ಸ್ವಾಮಿ ಏನಪ್ಪ ಅಂದ್ರೆ ಜಾತಿ ಜಾತಿ ಒಳಗೆ ಏನಪ್ಪ ಅಂದ್ರೆ ಇಸ ಬೀಜ ಬಿತ್ತಂತ ಕೆಲಸ ನೀ ಏನು ಮಾಡ್ತಿದ್ದಿಲ್ಲ, ಅದನ್ನು ಮಾಡಿ ಅದು ದಯಮಾಡಿ ಏನಪ್ಪ ಅಂದ್ರೆ ನೀ ಅದು ಮಾತು ಮುಂದೆ ಏನಪ್ಪ ಅಂದ್ರೆ ಮಾತಾಡಕ್ ಹೋಗ್ಬಾರ್ದು. ಅದಕ್ಕಾಗಿ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂತ ನಾನು ಎಲ್ಲರಿಗೂ ತಮ್ಮ ನನಗೆ ಒಂದಿಷ್ಟು ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಆಂದೋಲ ಸ್ವಾಮಿ ಈಗೇನು ಮಠಾಧಿಪತಿ ಆಗ್ಯಾನ, ಮೊದಲು ಕೈಯಲ್ಲಿ ಜೋಳಿಗೆ ಇಟ್ಕೊಂಡು
ಇಲ್ರಿ, ಎಲ್ಲರೂ ತಗೋಪ್ಲೆ ಇಲ್ರಿ. ಜರ ಹಿಂದಕ್ಕೆ ಹೋಗ್ರಿ.
ಬಲಗೈಯಲ್ಲಿ ಗಂಟೆ ಬಾರಿಸುತ್ತಾ ಮನೆ ಮನೆ ತಿರುಗಿ ಭಿಕ್ಷೆ ಬೇಡುವುದನ್ನು ಮರ್ತಿದ್ದಾನೆ. ಯಾಕಂದ್ರೆ ಈಗ ಮಠ ಕೈಗೆ ಸಿಕ್ಕದ, ಭಕ್ತರು ಬರ್ತಾರ, ಭಕ್ತರು ಬಂದು ಸಾವಿರಾರು ರೂಪಾಯಿಗಳನ್ನ ದಕ್ಷಿಣೆ ಕೊಡ್ತಾರೆ. ನಾವು ನಿಮ್ಮ ಮಠದೊಳಗೆ ಮೆಟ್ಟು ಬಿಡದಿದ್ದರೆ ನಿನ್ನ ಹೊಟ್ಟೆಗೆ ಅನ್ನವಿರ್ತಿರ್ಲಿಲ್ಲ. ಯಾಕಂದ್ರೆ ಇಲ್ಲಿಯ ಕೂಲಿಯ ಜನರು, ರೈತರು, ನಿನ್ನ ದಲಿತರು ನಿನ್ನ ಮಠಕ್ಕೆ ಬಂದರೆ ನಿನಗೆ ಅನ್ನ ಸಿಗುತ್ತದೆ. ಅದನ್ನು ನೀನು ಎಂದಿಗೂ ಮರೆಯಬಾರದು. ಮತ್ತು ಈ ದಲಿತರ ಬಗ್ಗೆ ನೀನೇನಿಷ್ಟ ಹಗುರವಾಗಿ ಮಾತಾಡ್ತೀಯಲ್ಲ, ಇದು ನಿನ್ನನ್ನ ಒಂದು ದಿವಸ ನೆಲ ಸಮ ಮಾಡದೆ ಬಿಡೋದಿಲ್ಲ. ಯಾಕಂದ್ರೆ ಆ, ಹೋರಾಟಗಾರರು ಆ, ಹೋರಾಟ ಮಾಡ್ತಾರೆ, ಅವರಿಗೆ ತಿನ್ಲಿಕ್ಕೆ ಅನ್ನ ಇಲ್ಲ. ಅವರು ಹೋರಾಟವನ್ನು ಬಿಟ್ಟು ದುಡಿಯೋದನ್ನು ಕಲ್ತ್ರೆ ಅವರಿಗೆ ಏನಾದರೂ ಉಪಜೀವನ ಆಗ್ಬೋದು ಅಂತೇನ ನೀವು ಉದ್ದಟತನದ ಮಾತಾಡಿದೆಲ್ಲ, ಇದನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಬರಬರ್ತಾ ಈ ಒಂದು ಚಳವಳಿಯನ್ನು ನಿರಂತರವಾಗಿ ನಿರಂತರವಾಗಿ ನಿನ್ನನ್ನು ಈ ರೌಡಿ ಶೀಟರನ್ನ ಗಡಿಪಾರು ಮಾಡದೇ ಇದ್ದರೆ ಇನ್ನು ಮುಂದೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಆದ್ದರಿಂದ ಈ ಒಂದು ದಲಿತ ಸಮನ್ವಯ ಸಮಿತಿಯ ಕರೆಯ ಮೇರೆಗೆ ನಾನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ.
ಇವತ್ತಿನ ದಿನ ನಾವು ಈ ಒಂದು ಒಂದು ಪ್ರತಿಭಟನೆ, ದೊಡ್ಡ ಬೃಹತ್ವಾದಂಥ ಒಂದು ಪ್ರತಿಭಟನೆ ಮಾಡಿದ ವಿಷಯ ವಿಷಯವನ್ನು ಎಲ್ಲರಿಗೂ ತಿಳಿದಿ ತಿಳಿದಿದ್ದಾಗಿದೆ. ಮೊನ್ನೆ ಆಂದೋಲನ ಸ್ವಾಮಿಗಳು ಏನು ಸ್ಟ್ರೈಕ್ ಮಾಡ್ತಕ್ಕಂಥ, ಅದು ಅಂಬೇಡ್ಕರ್ ವಾದಿಗಳಿಗೆ, ಅಂಬೇಡ್ಕರ್ ಕಟ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ಕೆಟ್ಟದ್ದು ಯಾರು ಮಾಡ್ತಾರೋ ಅದು ಪ್ರತಿಭಟನೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವದ ಹಕ್ಕಿದೆ. ಆ ಪ್ರತಿ ಪ್ರಜಾಪ್ರಭುತ್ವದ ಹಕ್ಕನ್ನು ಏನು ಕೆಟ್ಟದಾಗಿ ಬಳಸಿಕೊಂಡು ಈ ಈ ಅಂಬೇಡ್ಕರ್ ವಾದಿಗಳು ತಿನ್ನಕ್ಕೆ ಕೂಳಿಲ್ಲ, ದಲಿತರಿಗೆ ಕೂಳಿಲ್ಲ ಅಂತ ಅಂದ್ಮೇಲೆ ಇವ ನಿಜವಾಗ್ಲೂ ಅಂಬೇಡ್ಕರ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ, ಅಂಬೇಡ್ಕರ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದಲ್ಲ, ಈ ನಮ್ಮ ದೇಶಕ್ಕೂ ಅವಮಾನ ಮಾಡಿದಾಗ ಅಚಾನಕ್ ಆ ಸ್ವಾಮಿಗಳು ಅಂಥದ್ದು ಈ ಪ್ರಜಾಪ್ರಭುತ್ವ ವಿರೋಧಿ ನೀತಿ ಅವ್ರ ಮೇಲೆ ಇತ್ತು ಅಂದ್ರೆ ಒಂದು ಕಾ ಒಂದು ಕ್ಷಣನೂ ಮಾತ್ರ ಅವರು ಈ ದೇಶದಾಗ ಇಲ್ಲಿ ಇರಲಿಕ್ಕೆ ಅವ್ರು ನಾಲಾಯಕರು ಅಂತ ನಾ ಹೇಳ್ತೇನೆ. ಯಾಕೆ ಯಾಕಂದ್ರೆ ಈ ದೇಶ ಪ್ರಜಾಪ್ರಭುತ್ವ ಪ್ರ ಎಷ್ಟೋ ಹತ್ತ ಹದಿನೆಂಟುನೂರ ಹದಿನೆಂಟುನೂರ ಹತ್ತ ಹದಿನೆಂಟುನೂರ ಐವತ್ತೇಳರಿಂದ ಎಷ್ಟೋ ಜನ ಜೀವ ಜಿನಗಾರಗಳು ಹೋಗ್ಯಾವ ದೇಶದ ಸ್ವಾತಂತ್ರ್ಯ ತಗೋಲಿಕ್ಕೆ. ಅದಾದ್ಮೇಲೆ ಮತ್ತು ಸ್ವಾತಂತ್ರ್ಯ ಆದಮೇಲೆ ಏಳು ಮಂದಿ ಒಂದು ಸಂವಿಧಾನ ರಚನಾ ಸಮಿತಿ ಸದಸ್ಯರು, ಅದಕ್ಕೆ ಮುನ್ನೂರ ಎಷ್ಟು ಜನರು ಏನಪ್ಪ ಅಂದ್ರೆ ಅದಕ್ಕೆ ಕಮಿಟಿ ಸದಸ್ಯರು ಇರ್ತಾರೆ. ಅವರೆಲ್ಲರೂ ಒಪ್ಪಿಕೊಂಡು ಈ ದೇಶದ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಆದಮೇಲೆ ಸಂವಿಧಾನ ರಚನೆ ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ಬಾಬಾ ಅಂಬೇಡ್ಕರ್ ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ. ಇವ ಇವರು ಆ ಕಮಿಟಿಯಾಗಿರ್ತಾರೆ, ಎಷ್ಟು ಜನ ಇರ್ತಾರೋ ಎಲ್ಲ ಜನರಿಗೆ ಅನ್ಯಾಯ ಮಾಡ್ಯಾರ. ಅನ್ಯಾಯ ಮಾಡ್ದಂಗೆ ಆಗ್ತದೆ. ಅದಕ್ಕೆ ಈ ಅನ್ಯಾಯವನ್ನು ನಾವು ಎಂದಿಗೂ ಸಹಿಸಿ ಸಹಿಸುವುದಿಲ್ಲ. ಈ ಅನ್ಯಾಯ ಮುಂದೆ ಹಂಗೆ ಕಂಟಿನ್ಯೂ ಸ್ವಾಮಿ ಏನಾದರೂ ಮಾಡಿದ್ರೆ ಮುಂದೆ ಅವನು ಅವನ ಒಂದು ಮಠಕ್ಕೆ ನಾವು ಮುತ್ತಿಗೆ ಹಾಕಿ ಅವನ ವಿರುದ್ಧ ನಾವು ದೊಡ್ಡ ಹಂತ ಹಂತವಾಗಿ ದೊಡ್ಡ ಹೋರಾಟ ಮಾಡ್ತೀವಿ ಅಂತೇಳಿ ಹೇಳಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಏನು ದಲಿತ ಸಂಘಟನೆ ಸಮನ್ವಯ ಸಮಿತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಆಂದೋಲನ ಸ್ವಾಮೀಜಿ ಯಾವ ರೀತಿ ಹೇಳಿಕೆ ಮಾಡ್ತಾನಂತಂದ್ರೆ, ಇವತ್ತ ಇಡೀ ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಏನಾದರೂ ಧಕ್ಕೆ ಬಂದ್ರೆ ಈ ದಲಿತ ಸಂಘಟನೆಗಳು ಇಡೀ ದೇಶದಾದ್ಯಂತ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಒಂದು ವ- ಸಿದ್ಧಾಂತ ಇದೆ. ಅದಕ್ಕಾಗಿ ಈಗೇನು ಅವರು ಈ ದಲಿತ ಸಂಘಟನೆಗಳ ಬಗ್ಗೆ ಕೀಳಾಗಿ ಏನು ಮಾತಾಡಿದ್ದಾರೆ, ಯಾಕಂತಂದ್ರೆ ಈ ಹೋರಾಟ ಮಾಡ್ತಕ್ಕಂಥವ್ರಿಗೆ ಅವ್ರ ಮನೆಯಲ್ಲಿ.
ಈಗಾಗಲೇ ಜೇವರ್ಗಿ ಪಟ್ಟಣದಲ್ಲಿ ನಾವು ಹಿಂದೆ ಒಂದು ವಾರದ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದಿ ಹೀಯಾಳಿಸಿ ಮಾತನಾಡಿರ್ತಕ್ಕಂಥ ಕೇಂದ್ರ ಸಚಿವ ಅಮಿತ್ ಶಾ ಅವರ ವಿರುದ್ಧ ಭಾಳ ದೊಡ್ಡ ಪ್ರಮಾಣದಲ್ಲಿ ಬಂದ್ ಆಚರಣೆಯನ್ನು ಮಾಡಿ ನಾವು ಈ ಒಂದು ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಿದ್ದೇವೆ. ಆದರೆ ಆ ಶಕ್ತಿ ಪ್ರದರ್ಶನ ಆಗಲಿ ಅಥವಾ ಅಮಿತ್ ಶಾರವರಿಗೆ ನಾವು ನಿಂದನೆ ಅಥವಾ ಅವರು ಕ್ಷಮೆ ಕೇಳುವ ಸಲುವಾಗಿ ನಾವೆಲ್ಲರೂ ಕೂಡ ಇಡೀ ಭಾರತ ದೇಶದಲ್ಲಿ ದಲಿತ ಸಮುದಾಯಗಳ ಪ್ರಗತಿಪರ ವಿಚಾರವಂತರು ಎಲ್ಲರೂ ಕೂಡಿಕೊಂಡು ಅವರಿಗೆ ಕ್ಷಮೆ ಕೇಳುವಂಥ ರೀತಿಯಲ್ಲಿ ಹೋರಾಟಗಳು ನಡೀತಾ ಇದ್ದಾವೆ. ನಾನು ಅವರಿಗೆ ಹೇಳಿದೆ, ಈಗ ಕ್ಷಮೆ ಕೇಳಿದ್ದಾದರೆ ಏನಾದರೂ ಮಾಡಲಿಕ್ಕೆ ಸಾಧ್ಯತೆ ಇದೆ, ಕ್ಷಮೆ ಕೇಳಲಿಲ್ಲಪ್ಪ ಅಂತ ನಿರಂತರವಾದ ಹೋರಾಟ ಈ ಒಂದು ಭಾರತ ದೇಶದಲ್ಲಿ ನಡೆದೇ ನಡೀತದೆ, ಅವರಿಗೆ ಒಂದು ತಕ್ಕ ಪಾಠ ಕಲಿಸೇ ಕಲಿಸ್ತದೆ ಅಂತ ಹೇಳಿಬಿಟ್ಟು ನಾವು ಹೋರಾಟ ಮಾಡುವಾಗ ನಾವು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಧಿಕ್ಕಾರ ಕೂಗಿದ್ದೇವೆ, ಗುಂಡ ಅಂತ ಅಂದಿದ್ದೇವೆ, ಅವ ಜಾತಿ ವಿರೋಧಿ ಅಂತ ಅಂದಿದ್ದೇವೆ, ಮನುವಾದಿ ಅಂತ ಕೂಡ ಅಂದಿದ್ದೇವೆ. ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅನ್ಪಾರ್ಲಿಮೆಂಟ್ ವರ್ಡ್ಗಳನ್ನು ಕೂಡ ನಾವು ಬಳಸಿದ್ದೇವೆ. ಯಾಕಂದರೆ ಅನ್ಪಾರ್ಲಿಮೆಂಟ್ ವರ್ಡ್ಗಳನ್ನು ಬಳಸುವಂಥ ರೀತಿಯಲ್ಲಿ ಅವ ಒಂದು ಹೋ ಇದು ನಡ್ಕೊಂಡ ಸಲುವಾಗಿ ನಾವು ಅವನಿಗೆ ಅನ್ಪಾರ್ಲಿಮೆಂಟ್ ವರ್ಡ್ಗಳನ್ನು ಬಳಸಿದ್ದೇವೆ. ಒಂದು ವೇಳೆ ಅವನೇನಾದರೂ ಬಾಬಾ ಸಾಹೇಬ್ರ ಬಗ್ಗೆ ಒಂದು ಹಿತನುಡಿಗಳನ್ನು ಆಡಿದರೆ ನಾವು ಅನ್ಪಾರ್ಲಿಮೆಂಟ್ ವರ್ಡ್ಗಳನ್ನು ನಾವು ಬಳಸ್ತಾ ಇರಲಿಲ್ಲ. ಒಂದು ವೇಳೆ ನೀನು ಅಮಿತ್ ಶಾ ನೀನು ಹೋಗಿದ್ಯಾ ಯಾರ್ಲಿಂದ ಪಾರ್ಲಿಮೆಂಟ್ ಮೇಲೆ ನಿಂತುಕೊಂಡು ಇವತ್ತು ಗೃಹ ಮಂತ್ರಿ ಆದದ್ದು ಯಾರ್ಲಿಂದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಾದರೂ ನಿಮಗೆ ಸಂವಿಧಾನ ಬರದೇ ಇದ್ದರೆ ನೀನು ಏನಾಗಿರ್ತಿದ್ದೆ ಅಂದರೆ ಎಲ್ಲೋ ಒಂದು ಗುಜರಾತದಲ್ಲಿ ಒಂದು ಗುಜರಿ ಅಂಗಡಿಯಲ್ಲಿ ಭಿಕ್ಷೆ ಬೇಡ್ಕೋತ ತಿರುಗಾಡ್ತಿದ್ದೀರಿ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್.